ಸಣ್ಣ ಸಣ್ಣ ಅಭ್ಯಾಸಗಳ ಮೂಲಕ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ಕಂಡುಕೊಳ್ಳಬಹುದು. ಅತ್ಯಂತ ಸರಳವಾದ, ಬಹಳ ಸಣ್ಣದಾದ, ಬಹಳ ಸಮಯವನ್ನೂ ಕೇಳದ ಕೆಲವು ಅಭ್ಯಾಸಗಳ ಬಗ್ಗೆ ಹೇಳ್ತೀನಿ. ಇವೆಲ್ಲ ಎಷ್ಟು ಸರಳವಾಗಿದೆ ಅಂದರೆ, ಇಷ್ಟು ಸರಳವಾದಂಥ ಸಂಗತಿಗಳಿಂದ ನಮ್ಮ ಜೀವನದಲ್ಲಿ ಅಷ್ಟು ದೊಡ್ಡ ಬದಲಾವಣೆ ಆಗುತ್ತಾ ಅಂತ ಅನುಮಾನ ಪಡೋ ಹಾಗಾಗತ್ತೆ. ಇನ್ನೊಂದು, ನಾನು ಹೇಳ್ತಾ ಇರೋ ಇದಷ್ಟೂ ಕೂಡ ನಿಮಗೆಲ್ರಿಗೂ ಗೊತ್ತೇ ಇರುವಂಥದ್ದು. ಅರೆ, ಗೊತ್ತಿದ ಮೇಲೆ ಮತ್ತೇನು ಹೇಳ್ತಾ ಇದ್ದೀರಿ? ಮುಖ್ಯ ಏನು ಗೊತ್ತಾ? ಗೊತ್ತಿರೋದು ದೊಡ್ಡ ವಿಚಾರ ಅಲ್ಲ, ಗೊತ್ತಿರೋದನ್ನು ನಾನು ಎಷ್ಟು ಅಳವಡಿಸ್ಕೊಳ್ತೀನಿ ಅನ್ನೋದು ಮುಖ್ಯ. ಅಡುಗೆ ಪುಸ್ತಕವನ್ನು ಓದಿದ್ರೆ ಹೊಟ್ಟೆ ತುಂಬುತ್ತಾ? ಅಡುಗೆ ಮಾಡಿ ಊಟ ಮಾಡಿದ್ರೆ ಹೊಟ್ಟೆ ತುಂಬುತ್ತೆ. ಹಾಗೆ ನಮಗೆ ಬಹಳಷ್ಟು ವಿಚಾರಗಳು ಗೊತ್ತು. ಆ ಗೊತ್ತಿರೋ ವಿಚಾರವನ್ನು ನಾವು ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಳ್ತೀವಿ? ನನಗೆ 10 ವಿಚಾರಗಳು ಗೊತ್ತಿದ್ರೆ ಕೇವಲ ಒಂದು ವಿಚಾರ ಅಳವಡಿಸ್ಕೊಂಡ್ರೂ ಸಾಕು, ನಮ್ಮ ಜೀವನದಲ್ಲಿ ಬಹಳ ದೊಡ್ಡ ಬದಲಾವಣೆಯಾಗುತ್ತೆ. ನಾನಿವತ್ತು ಕೇವಲ 5 ಪುಟ್ಟ ಪುಟ್ಟ ಅಭ್ಯಾಸಗಳ ಬಗ್ಗೆ ಹೇಳ್ತೀನಿ ಮತ್ತು ಕೇವಲ ಒಂದೋ ಎರಡನ್ನೋ ಅಳವಡಿಸ್ಕೊಂಡ್ರೂ ಸಾಕು, ಜೀವನ ಬಹಳ ದೊಡ್ಡ ಮಟ್ಟದಲ್ಲಿ ಸುಧಾರಣೆಯಾಗತ್ತೆ. ಒಂದೊಂದಾಗಿ ಹೇಳ್ತಾ ಬರ್ತೀನಿ. ಮೊಟ್ಟ ಮೊದಲನೆಯದು, ಯಾವುದಾದರೂ ಒಂದು ದೈಹಿಕ ವ್ಯಾಯಾಮ ನಮ್ಮ ಜೀವನದಲ್ಲಿ ಇರಲೇಬೇಕು. ಏನು ದೈಹಿಕ ವ್ಯಾಯಾಮಗಳು? ಯೋಗ ಇರಬಹುದು, ಜಿಮ್ ಇರಬಹುದು, ವಾಕಿಂಗ್ ಇರಬಹುದು, ಡಾನ್ಸ್ ಇರಬಹುದು, ಇತ್ಯಾದಿ ಇತ್ಯಾದಿ. ಈ ದೈಹಿಕ ವ್ಯಾಯಾಮ ಶರೀರಕ್ಕೆ ನಾವು ಕೊಡಬಹುದಾದಂತಹ ಒಂದು ಕಸರತ್ತಿರಬಹುದು, ಶ್ರಮ ಇರಬಹುದು, ಇದಾಗಲೇಬೇಕು. ಯಾರಿಗೆ ಗೊತ್ತಿಲ್ಲ? ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಪ್ರತಿಯೊಬ್ಬರು ಇದನ್ನು ಅಳವಡಿಸ್ಕೊಳ್ತಾರ? ಅಳವಡಿಸ್ಕೊಂಡ್ರು ನಿರಂತರವಾಗಿ ಮಾಡ್ತಾರಾ? ಇಲ್ಲ. ಎಲ್ಲಿಯವರೆಗೆ ನಮಗಿದು ಅರ್ಜೆಂಟು, ಇದು ಮಾಡಲೇಬೇಕು, ಇದು ಅನಿವಾರ್ಯ, ಇನ್ನಿದು ಮಾಡದೆ ಹೋದರೆ ಆಗಲ್ಲ, ಅಲ್ಲಿಯವರೆಗೂ ಕಾಯ್ತೀವಿ. ಏನೋ ಕಾಯಿಲೆ ಬಂದಿರುತ್ತೆ, ಇನ್ನೇನೋ ಆಗಿರುತ್ತೆ, ನಾವು ಮಾಡಲೇಬೇಕು, ಆಗ ಮಾಡೋಕ್ಕೆ ಶುರು ಮಾಡ್ತೀವಿ. ಅಂದರೆ ಇದು ಒಳ್ಳೆಯ ಅಭ್ಯಾಸವಾಗಿ ನಮಗೆ ನಿರಂತರವಾಗಿ ರೂಢಿಯಾದರೆ ಬದುಕಿನ ಭಾಗವಾಗತ್ತೆ. ಇಲ್ಲದೆ ಹೋದರೆ ಏನಾಗುತ್ತೆ? ಡಾಕ್ಟ್ರ್ ಹೇಳಿದ್ದಾರೆ ವಾಕಿಂಗ್ ಮಾಡು, ಡಾಕ್ಟ್ರ್ ಹೇಳಿದ್ದಾರೆ ಎಕ್ಸಸೈಸ್ ಮಾಡು, ಇನ್ಯಾರೋ ಹೇಳಿದ್ದಾರೆ ನನಗೆ ಜಿಮ್ಗೆ ಹೋಗು ಅಂತ, ನಾನು ಹೋಗ್ತಾ ಇದ್ದೀನಿ, ಪ್ರಯೋಜನ ಇಲ್ಲ, ಸ್ವಲ್ಪ ದಿನದಲ್ಲೇ ಬಿಟ್ಟು ಬಿಡ್ತೀವಿ. ಆದರೆ ಇದು ನನಗೆ ಬೇಕು, ನಾನು ಮಾಡಬೇಕು, ನನ್ನ ಜೀವನದಲ್ಲಿ ಸುಧಾರಣೆ ಆಗಬೇಕು, ನನ್ನ ಜೀವನದಲ್ಲಿ ಬದಲಾವಣೆ ಆಗಬೇಕು, ಇದು ನನಗಾಗಿ, ಇದನ್ನು ನಾನೊಂದು ಅಭ್ಯಾಸ ಮಾಡ್ಕೊಂಡ್ಬಿಡ್ತೀನಿ.
ಎದ್ದ ತಕ್ಷಣ ಮುಖ ತೊಳೆಯೋದು, ಹಲ್ಲುಜ್ಜೋದು ಇವೆಲ್ಲ ಹೇಗೆ ಅಭ್ಯಾಸವೋ ಹಾಗೆ ನಿರಂತರವಾದ ಒಂದು ಅಭ್ಯಾಸವಾಗಿರಬೇಕು ದೈಹಿಕ ವ್ಯಾಯಾಮ. ಯಾವ ರೂಪದಲ್ಲಿ ಆದರೂ ಇರಬಹುದು. ಇದು ಮೊದಲನೆಯದು. ಇದಕ್ಕೆ ಎಷ್ಟೊತ್ತು ಬೇಕಾಗುತ್ತೆ? ಅಬ್ಬಬ್ಬ ಅಂದ್ರೆ ಅರ್ಧ ತಾಸು, ಬೇಡ ಮುಕ್ಕಾಲು ತಾಸು, ಬೇಕಾದಂಗೆ ಆಗೋಯ್ತು. ಒಂದು ದಿನದಲ್ಲಿ ಕೇವಲ ಅರ್ಧ ಮುಕ್ಕಾಲು ಗಂಟೆಯನ್ನು ಇದಕ್ಕಾಗಿ ನಾವು ಮೀಸಲಿಡಲಾರವಾ? ಎಷ್ಟು ಸರಳವಾಗಿದೆ ನೋಡಿ. ನಿರ್ದಿಷ್ಟ ಸಮಯದಲ್ಲಿ ಏಳೋದು, ನಿರ್ದಿಷ್ಟ ಸಮಯದಲ್ಲಿ ಮಲ್ಕೊಳ್ಳೋದು, ಇದು ಒಂದು ಅಭ್ಯಾಸವಾದರೆ ನಮ್ಮ ಇಡೀ ಬದುಕಿನ ಶೈಲಿಯೇ ಬದಲಾಗ್ಬಿಡುತ್ತೆ, ನಮ್ಮ ಜೀವನ ವಿಧಾನವೇ ಬದಲಾಗುತ್ತೆ. ಎಷ್ಟು ಸರಳವಾಗಿದೆ ಇದು. ಅದಕ್ಕೆ ಮೊದಲು ಹೇಳ್ತಾ ಇದ್ರಲ್ಲ, ಬೇಗ ಮಲಗು ಬೇಗ ಏಳು. ಆದರೆ ಎಷ್ಟು ಸರಳವಾಗಿದೆ ಅಂದರೆ ಅಳವಡಿಸ್ಕೊಳ್ಳೋದು ಕಷ್ಟವಾಗಿದೆ. ಯಾಕೆ? ನಮ್ಗೆ ಇಚ್ಛಾಶಕ್ತಿ ಇಲ್ಲ. ಇದನ್ನು ನಾನು ಅಳವಡಿಸ್ಕೊಳ್ಳಲೇಬೇಕು ಅನ್ನುವ ಇಚ್ಛಾಶಕ್ತಿ ಇಲ್ಲ. ಆ ಇಚ್ಛಾಶಕ್ತಿ ಇದ್ದರೆ ಯಾವುದೇ ರೀತಿಯ ಎಕ್ಸ್ಟ್ರಾ ಎಫರ್ಟ್ ಇಲ್ಲದೇನೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಮಲಗೋದು, ನಿರ್ದಿಷ್ಟ ಸಮಯದಲ್ಲಿ ಏಳೋದು ಒಂದು ಅಭ್ಯಾಸವಾಗಿಬಿಡುತ್ತೆ. ಈ ಸಣ್ಣ ಅಭ್ಯಾಸವೇ ನಮ್ಮ ಜೀವನವನ್ನು ದೊಡ್ಡ ಪ್ರಮಾಣದಲ್ಲಿ ಬದಲಾಯಿಸುತ್ತೆ. ಆಹಾರ ಮತ್ತು ಊಟದ ವಿಷಯದಲ್ಲಿ ಒಂದು ಸಮಯ ಪಾಲನೆಯನ್ನು ಅನುಸರಿಸುವಂಥದ್ದು. ಅದೇ ಊಟ ಮಾಡುವ ವಿಧಾನ, ಊಟ ಮಾಡುವ ಸಮಯ ಅದನ್ನು ಬದಲಾಯಿಸ್ಕೊಂಡ್ರೆ ಸಾಕು. ಎಷ್ಟು ಸರಳವಾಗಿದೆ ನೋಡಿ. ಊಟ ಮಾಡ್ತಾ ಇದ್ದೀವಿ, ತಿಂಡಿ ತಿಂತಾ ಇದ್ದೀವಿ, ಆದರೆ ಅದನ್ನು ಒಂದು ನಿರ್ದಿಷ್ಟ ಸಮಯದಲ್ಲಿ, ನಿರ್ದಿಷ್ಟ ರೀತಿಯಲ್ಲಿ ಹಾಗೂ ಅದನ್ನೇ ಒಂದು ಶಿಸ್ತಿನಿಂದ ಪಾಲಿಸಿದರೆ ಸಾಕು, ನಮ್ಮ ಆರೋಗ್ಯದಲ್ಲಿ ಎಷ್ಟು ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ ಗೊತ್ತಾ? ಎಷ್ಟು ದೊಡ್ಡ ಮಟ್ಟದ ಸುಧಾರಣೆಯಾಗುತ್ತೆ ಗೊತ್ತಾ? ಯಾವ ಆಹಾರವನ್ನು, ಯಾವ ಒಂದು ಊಟವನ್ನು ಕೇವಲ ಯಾಂತ್ರಿಕವಾಗಿ ಮಾಡ್ತಾ ಇದ್ದೀವೋ, ಮೊಬೈಲ್ ನೋಡ್ತಾನೋ, ಟಿವಿ ನೋಡ್ತಾನೋ, ಇನ್ನೇನೋ ವಿಚಾರ ಮಾಡ್ತಾನೋ ಮಾಡ್ತಾ ಇದ್ದೀವೋ, ಅದನ್ನೇ ಸಂಪೂರ್ಣ ಗಮನವಿಟ್ಟು ಪ್ರೀತಿಯಿಂದ ಖುಷಿಯಿಂದ ಮಾಡಿದ್ರೆ ಸಾಕು. ಮಾಡ್ತಾ ಇರೋದು ಅದನ್ನೇ, ಆದರೆ ಅದಕ್ಕಾಗಿ ಸಂಪೂರ್ಣ ಗಮನ ಕೊಟ್ಟರು ಸಾಕು, ಊಟದ ರೀತಿ, ಊಟದ ಕ್ರಮ ಬದಲಾಗ್ಬಿಡುತ್ತೆ. ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ರೀತಿಯಲ್ಲಿ ಊಟವನ್ನು ನಾವು ಮಾಡಬೇಕಾಗಿರೋದು ನಮ್ಮ ಆರೋಗ್ಯದ ಸುಧಾರಣೆಗಾಗಿ. ಕೇವಲ ಹೊಟ್ಟೆ ತುಂಬಿಕೊಳ್ಳೋದು ಇಷ್ಟೇ ಅಲ್ಲ, ನಮ್ಮ ಇಡೀ ಬದುಕೆ ನಾವು ತೆಗೆದುಕೊಳ್ಳುವ ಆಹಾರವನ್ನು ಅವಲಂಬಿಸಿರುತ್ತೆ. ಈ ಆಹಾರ ಕ್ರಮವನ್ನು, ಆಹಾರದ ವಿಧಾನವನ್ನು, ಆಹಾರದ ಸಮಯವನ್ನು ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡು ಅದನ್ನೇ ನಮ್ಮ ಅಭ್ಯಾಸವಾಗಿ ರೂಢಿಸಿಕೊಂಡ್ರೆ ಬದುಕಿನಲ್ಲಿ ಆರೋಗ್ಯ ಅನ್ನೋದು ಖಂಡಿತ ದೂರದ ಮಾತಾಗಲ್ಲ. ಅದಕ್ಕೆ ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂಥ ಒಂದು ಮಾತು ಹೇಳ್ತಾ ಇದ್ದಾರೆ. ಎಷ್ಟು ಸರಳವಾಗಿದೆ ನೋಡಿ, ಇದನ್ನು ಅನುಸರಿಸೋದು ಕಷ್ಟನಾ? ಮನಸ್ಸಿಗೆ ಮುದ ನೀಡುವ ಯಾವುದಾದರೂ ಒಂದು ಹವ್ಯಾಸವನ್ನು ಹಮ್ಮಿಕೊಳ್ಳಲೇಬೇಕು.
ಇವತ್ತು ನಾವೇನು ಅಂದ್ಕೊಂಡಿದ್ದೀವಿ, ಯಾವುದು ನಮಗೆ ಮನಸ್ಸಿಗೆ ಮುದ ಕೊಡ್ತಾ ಇದೆ ಅಂದರೆ ಸೋಷಿಯಲ್ ಮೀಡಿಯಾಗಳಲ್ಲಿ ಇರೋದು ಅಂದ್ಕೊಂಡಿದ್ದೀವಿ. ಅಲ್ಪ ಮಟ್ಟಿಗೆ ಇರಬಹುದು, ಆದರೆ ಅದನ್ನೂ ಮೀರಿ ನಮ್ಮ ಮನಸ್ಸನ್ನು ಸಂತೋಷದೆಡೆಗೆ ಕರೆದುಕೊಂಡು ಹೋಗಬಹುದಾದಂತಹ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಕೊಳ್ಳೋದು ನಮ್ಮ ಅಭ್ಯಾಸವಾಗಿಬಿಡಬೇಕು. ಯಾವುದೂ ಆಗಬಹುದು, ಇಷ್ಟವಾದ ಸಂಗೀತ ಇರಬಹುದು, ಇಷ್ಟವಾದ ಗಿಡಗಳಿಗೆ ನೀರು ಹಾಕುವಂಥದ್ದು ಇರಬಹುದು, ಇನ್ನೆಲ್ಲಾದರೂ ನಮ್ಮನ್ನು ನಾವು ತೊಡಗಿಕೊಂಡು ಕೆಲಸ ಮಾಡುವಂಥದ್ದು ಇರಬಹುದು, ಯಾವುದೋ ಇರಬಹುದು. ಅಂದರೆ ನಮ್ಮ ಮನಸ್ಸು ಯಾವುದರಲ್ಲಿ ಸಂಪೂರ್ಣ ಖುಷಿಯನ್ನು ಅನುಭವಿಸುತ್ತೋ ಅದರ ಬಗ್ಗೆ ಸಂಪೂರ್ಣ ತೊಡಗಿಕೊಂಡು ಕೆಲಸ ಮಾಡೋದು. ಅಡುಗೆಯೂ ಇರಬಹುದು, ಯಾವುದೋ ಇರಬಹುದು. ಹೀಗೆ ನಮ್ಮನ್ನೇ ನಾವು ಮೈ ಮರೆತು ಕೆಲಸ ಮಾಡುವಂಥ ಒಂದು ಅಭ್ಯಾಸ ನಮಗೆ ರೂಢಿಯಾದರೆ ಅದು ಕೂಡ ನಮ್ಮನ್ನು ಸಂತೋಷದೆಡೆಗೆ ಕರ್ಕೊಂಡು ಹೋಗುತ್ತೆ ಮತ್ತು ಇದು ಕೂಡ ಒಂದು ಹವ್ಯಾಸವಾಗಬೇಕು. ಹೇಳ್ತಾ ಇದ್ನಲ್ಲ, ಎಷ್ಟು ಸರಳವಾಗಿದೆ, ನಾವೇ ನಮಗೆ ಕಂಡುಕೊಳ್ಬೇಕಾಗಿದೆ. ಇಂತಹ ಒಂದು ಆಸಕ್ತಿಯನ್ನು ಬೆಳೆಸ್ಕೊಂಡಾಗ ಮನಸ್ಸು ಮುದಗೊಳ್ಳುತ್ತೆ. ಮನಸ್ಸು ಮುದಗೊಳ್ಳೋದು ಬಹಳ ಅಗತ್ಯ. ಇಲ್ಲದೆ ಹೋದರೆ ಮನಸ್ಸು ಜಡವಾಗಿ ಬಿಡಬಹುದು, ಮನಸ್ಸು ಬರಡಾಗಿ ಬಿಡಬಹುದು. ಮನಸ್ಸು ಮುದಗೊಳ್ಳುವಂತಹ ಎಷ್ಟೋ ವಿಚಾರಗಳ ಬಗ್ಗೆ, ಎಷ್ಟೋ ಸಂಗತಿಗಳ ಬಗ್ಗೆ, ಅದು ಓದುವಿಕೆ ಇರಬಹುದು, ಸ್ನೇಹಿತರ ಜೊತೆಗೆ ಮಾತು ಇರಬಹುದು, ಸಂಗೀತ ಹಾಡೋದಿರ್ಬೋದು, ಕೇಳೋದಿರ್ಬೋದು, ಭಜನೆ ಇರಬಹುದು, ಗಿಡಗಳನ್ನು ನೆಡೋದಿರ್ಬಹುದು, ಮನೆ ಕ್ಲೀನ್ ಮಾಡೋದಿರ್ಬೋದು, ಯಾವುದೇ ಇರ್ಬೋದು. ಅದು ಮನಸ್ಸಿಗೆ ಮುದ ಕೊಡಬೇಕು. ಆ ಮನಸ್ಸಿಗೆ ಮುದ ಕೊಡುವ ಯಾವುದಾದರೂ ಚಟುವಟಿಕೆ ಒಂದು ಅಭ್ಯಾಸವಾಗಿ ಬಿಡಬೇಕು. ಕೊನೆಯದಾಗಿ ಕೃತಜ್ಞತಾ ಡೈರಿಯನ್ನು ಬರೆಯೋದು. ಕೇವಲ 5ರಿಂದ 10 ನಿಮಿಷ ಸಾಕು. 5ರಿಂದ 10 ನಿಮಿಷ ಅಷ್ಟೇ. ಏನು ಮಾಡಬೇಕು? ಪ್ರತಿದಿನವೂ ನಮಗೆ ಏನೆಲ್ಲ ಇದೆಯಲ್ಲ ಅದರ ಬಗೆಗೆ ಕೃತಜ್ಞತೆಯ ಭಾವನೆಯನ್ನು ಹೊಂದೋದು. ಪ್ರತಿದಿನವೂ ಆ ಕೃತಜ್ಞತಾ ಭಾವನೆಯನ್ನು ಹೊಂದುತ್ತೀನಿ ಅಂತ ಅಂದುಕೊಂಡು ಕೂತ್ಕೊಳ್ಳೋದಲ್ಲ. ಒಂದು ಪೆನ್ನು, ಒಂದು ಪುಸ್ತಕ, ಖಾಲಿ ನೋಟ್ಬುಕ್ ಇಟ್ಕೊಂಡು ಪ್ರತಿದಿನ ಆಯಾ ದಿನದ ಡೇಟನ್ನು ಹಾಕಿ ಇವತ್ತು ನಾನು ಯಾವ್ಯಾವ ವಿಚಾರಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಯೋಚಿಸಿಕೊಂಡು ಪ್ರತಿದಿನ ಬರೆಯೋದು. ಹೇಗೆ ಬರಿಬೇಕು ಅಂತ ಬಹಳ ಜನ ಕೇಳ್ತೀರಿ. ಮೊಟ್ಟ ಮೊದಲು ಇಷ್ಟು ವರ್ಷದ ಜೀವನಕ್ಕೆ, ಬದುಕಿಗೆ, ಆರೋಗ್ಯಕ್ಕೆ ಒದಗಿ ಬಂದಂತಹ ಎಲ್ಲ ಗಂಡ, ಹೆಂಡತಿ, ಮಕ್ಕಳು ಅಥವಾ ತಂದೆ ತಾಯಿ ಇಂತಹ ಎಲ್ಲ ಸಂಬಂಧಗಳಿಗೆ ಹಾಗೂ ಉದ್ಯೋಗಕ್ಕೆ, ಹೀಗೆ ಬೇರೆ ಬೇರೆ ರೀತಿಯಿಂದ ಪ್ರತಿದಿನವೂ ಇಂತಹ ಒಂದು ಕೃತಜ್ಞತೆಯ ಡೈರಿಯನ್ನು ಬರೆಯೋದು ಅಭ್ಯಾಸವಾದರೆ ತಾನೇ ತಾನಾಗಿ ಮನಸ್ಸು ಒಂದು ರೀತಿಯ ವಿನಯವಂತಿಕೆಯಿಂದ ತುಂಬಿರುತ್ತೆ.
ನನ್ನ ಸುತ್ತಲೂ ಇರುವ, ನನಗಾಗಿ ಎಲ್ಲರೂ ಕೆಲಸ ಮಾಡ್ತಾ ಇರುವಂತಹ ಒಂದು ದೊಡ್ಡ ಗುಂಪು ನಮಗೆ ತಾನೇ ತಾನಾಗಿ ಗೋಚರವಾಗುತ್ತೆ. ಆಗ ನಾವು ಕೂಡ ಬೇರೆಯವರಿಗೆ ನಾವೇನು ಮಾಡಬಹುದು ಅಂತ ಯೋಚನೆ ಮಾಡ್ತೀವಿ. ನಮಗೇನಿಲ್ಲ ಅಂತ ಯೋಚನೆ ಮಾಡೋ ಬದಲು ನನಗೇನೆಲ್ಲ ಇದೆ ಅನ್ನೋದನ್ನು ಯೋಚನೆ ಮಾಡ್ತೀವಿ. ಏನು ಇದೆಯೋ ಅದನ್ನು ಫೋಕಸ್ ಮಾಡ್ತೀವಿ, ಏನು ಇಲ್ಲವೋ ಅದ್ರ ಬಗ್ಗೆ ಕೊರಗೋದನ್ನು ನಿಲ್ಲಿಸ್ತೀವಿ. ಇದು ನಿಜವಾಗಿ ಆಗಬೇಕಾದಂಥದ್ದು. ಕೃತಜ್ಞತಾ ಡೈರಿಯನ್ನು ಬರೆಯೋದ್ರ ಮೂಲಕ ನಾವು ನಮ್ಮಲ್ಲೇ ಬಹಳ ದೊಡ್ಡ ಬದಲಾವಣೆಯನ್ನು ಕಾಣ್ತೀವಿ. ಈ 5 ಸಣ್ಣ ಸಣ್ಣ ಅಭ್ಯಾಸಗಳಿಗಾಗಿ ನೀವೇನೋ ಜಾಸ್ತಿ ಸಮಯ ಕೊಡಬೇಕಾಗಿಲ್ಲ, ಅಷ್ಟೊಂದು ಕೆಲಸ ನನಗೆ ಮಾಡೋಕ್ಕಾಗತ್ತಾ ಯೋಚನೆ ಮಾಡಬೇಕಾಗಿದ್ದಿಲ್ಲ. ಮಾಡೋದನ್ನೇ ಎಷ್ಟು ವ್ಯವಸ್ಥಿತವಾಗಿ ಮಾಡಬಹುದು ಮತ್ತು ಇದನ್ನು ಹೇಗೆ ಅಭ್ಯಾಸವಾಗಿ ಮಾಡ್ಕೋಬೇಕು ಅನ್ನೋದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಮೊದಲನೆಯದು, ಒಂದು ದೈಹಿಕ ವ್ಯಾಯಾಮ ಇರಲೇಬೇಕು. ಅದು ಯಾವ ರೂಪದಲ್ಲಿ ಆದರೂ ಆಗಲಿ, ಆದರೆ ಅದು ಇರಲೇಬೇಕು. ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಷ್ಟೇ ಸಮಯ ಕೊಡಬೇಕಾಗಿರೋದು. ಇನ್ನೊಂದು, ಸರಿಯಾದ ಸಮಯದಲ್ಲಿ ಏಳೋದು, ಸರಿಯಾದ ಸಮಯದಲ್ಲಿ ಮಲಗೋದು. ಈಗಾಗಲೇ ಏಳೋದು ಮಲಗೋದು ನಡೆದೇ ನಡೆದಿರುತ್ತೆ, ಅದಕ್ಕೊಂದು ಸಮಯದ ಪಾಲನೆ ಮಾಡಬೇಕಾಗತ್ತೆ. ಮೂರನೆಯದು ಆಹಾರ. ಆಹಾರ ತಗೊಂಡೇ ತಗೊಂಡಿರ್ತೀವಿ. ಆಹಾರ ತೆಗೆದುಕೊಳ್ಳುವ ಕ್ರಮ, ರೀತಿ ಮತ್ತು ಅಲ್ಲೊಂದು ಸಮಯದ ಪಾಲನೆ, ಇದು ಬಹಳ ಮುಖ್ಯವಾಗುತ್ತೆ. ಜೊತೆಗೆ ಒಂದು ಒಳ್ಳೆಯ ಹವ್ಯಾಸವನ್ನು ಇಟ್ಕೊಳ್ಳೋದು, ಮನಸ್ಸಿಗೆ ಮುದ ನೀಡುವ ಹವ್ಯಾಸವನ್ನು ಇಟ್ಕೊಳ್ಳೋದು. ಈ ಹವ್ಯಾಸಕ್ಕಾಗಿ ಸ್ವಲ್ಪ ಸಮಯವನ್ನು ಮೀಸಲಿಡೋದು. ಅದು 10 ನಿಮಿಷ ಇರ್ಬೋದು, 15 ನಿಮಿಷ ಇರ್ಬೋದು, ಅರ್ಧ ಗಂಟೆ ಇರ್ಬೋದು, 1 ತಾಸು ಇರ್ಬೋದು. ನಮ್ಮ ಮನಸ್ಸನ್ನು ಮುದಗೊಳಿಸುವಂಥ ಒಂದು ಕೆಲಸದಲ್ಲಿ ತೊಡಕೊಳ್ಳೋದು. ಕೊನೆಯದು, ಕೇವಲ 5-10 ನಿಮಿಷಗಳ ಕೃತಜ್ಞತಾ ಡೈರಿಯನ್ನು ಬರೆಯೋದು. ಇವಿಷ್ಟು ಸಾಧ್ಯ ಇಲ್ಲ ಅಂತ ನಿಮ್ಗನ್ಸುತ್ತಾ? ಹಾಗ್ಯಾಕೆ ಅನ್ಸುತ್ತೆ? ಖಂಡಿತ ಸಾಧ್ಯ ಇದೆ. ಇದೆಲ್ಲ ಮಾಡ್ತಾನೆ ಇದ್ದೀರಿ. ಆದರೆ ಇದನ್ನೊಂದು ಅಭ್ಯಾಸವಾಗಿ ಮಾಡ್ಕೊಂಡ್ಬಿಡಿ. ಅಭ್ಯಾಸವಾದರೆ ಅದನ್ನು ತಪ್ಸಕ್ಕೆ ಸಾಧ್ಯವೇ ಇಲ್ಲ. ಅದು ನಿರಂತರವಾಗಿರುತ್ತೆ. ಆ ನಿರಂತರವಾಗಿ ಇದ್ದಾಗಲೇ ಅದರ ನಿಜವಾದ ಪರಿಣಾಮವನ್ನು ನಾವು ನೋಡ್ತೀವಿ. ಮೇಲ್ನೋಟಕ್ಕೆ ಇದು ಬಹಳ ಸಣ್ಣದು ಅನಿಸುತ್ತೆ, ಆದರೆ ನಿರಂತರವಾಗಿ ಮಾಡಿದಾಗ ಬಹುದೊಡ್ಡ ಬದಲಾವಣೆಯನ್ನು, ಬಹುದೊಡ್ಡ ಸುಧಾರಣೆಯನ್ನು, ಬಹುದೊಡ್ಡ ಪರಿಣಾಮವನ್ನು ನಾವೇ ನೋಡ್ತಾ ಇದ್ದೀವಿ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.